ನೀವು ಹೋರಾಟ ಎಲ್ಲ ಯಾವಾಗಮ್ಮ ಶುರು ಮಾಡಿದ್ರಿ?
ಹೋರಾಟ ನಾನು ಮದುವೆ ಆದಮೇಲೆ ಒಂದು ಹದಿನೆಂಟನೇ ವರ್ಷಕ್ಕೆಲ್ಲ ಮದುವೆ ಆಯಿತು.
ಹ್ಮ್
ನಾನು ಬರೀತಾ ಇದ್ದದ್ದು ನನ್ನ ನನ್ನ ಪಾಡಿಗೆ ನಾನು ಏನು ಕಾಣಿಸುತ್ತೆ ಅದನ್ನು ಬರೆಯುವಂಥದ್ದೊಂದು ರೂಢಿ ಇತ್ತು.
ಹ್ಮ್
ಆಮೇಲೆ ನಾನು ಬಂಡಾಯ ಸಾಹಿತ್ಯ ಸಂಘಟನೆ ಲಂಕೇಶ್ ಪತ್ರಿಕೆಯಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ. ಬರಗೂರು ರಾಮಚಂದ್ರಪ್ಪ, ಚಂದ್ರಶೇಖರ್ ಪಾಟೀಲ್, ಕಾಳೇಗೌಡ ನಾಗವಾರ ಇವರೆಲ್ಲ ಬಂಡಾಯ ಸಾಹಿತಿಗಳು ಅಲ್ಲಿ ಮೀಟಿಂಗ್ ಮಾಡ್ತಿದ್ರು. ಮತ್ತು ಈ ಸತಿ ಪದ್ಧತಿ ಬಗ್ಗೆ, ಮಹಿಳೆಯರ ಶೋಷಣೆ ಬಗ್ಗೆ ಮಾತಾಡ್ತಿದ್ದೆಲ್ಲ ಕೇಳಿಸ್ಕೊಂಡು ಅದನ್ನೇ ಬರೀತಿದ್ದೆ. ಮತ್ತು ನನ್ನ ಕ ನೆಲೆಬೆಲೆ ಕಾದಂಬರಿಗೆ ಪ್ರೈಸು ಬಂತು ನನಗೆ ಅದೇ ವಿಷಯಕ್ಕೆ, ಅಂದರೆ ಈ ಹೇಗೆ ಶೋಷಣೆ ಆಗುತ್ತೆ ಅನ್ನೋದು.
ಹ್ಮ್ ಹ್ಮ್
ಆಗ ನನಗೆ ದೃಢ ಆಗ್ತಾ ಬಂತು, ನಾನು ಯಾವ ಮಾರ್ಗವನ್ನು ಅನುಸರಿಸ್ಬೇಕು ಅನ್ನೋದು ನಾನು ಮೊದಲು ಅರ್ಥ ಮಾಡಿಕೊಂಡೆ. ಇದು ಸಂಪ್ರದಾಯಗಳು ಕೆಲವು ಸಾರಿ ಬಹಳ ಮೋಸ ಮಾಡ್ತವೆ, ಸಂಪ್ರದಾಯಗಳು ಕೆಲವು ಸಾರಿ ಬದುಕನ್ನು ಬಹಳ ಸುಧಾರಣೆ ಮಾಡ್ತವೆ. ಎರಡೂ ಉಂಟು, ಎರಡೂ ಉಂಟು ಅಂತ. ಅದಕ್ಕೇನೆ ಆ ಎರಡರ ನಡುವೆ ನಾವು ಮನುಷ್ಯರು ಆಲೋಚನೆ ಯಾ ನಾವು ನಾವು ತೀರ್ಮಾನ ತಗೋಬೇಕು.
ಯಾವುದನ್ನ ಸರಿ ಇದೆ ಅನ್ನೋದನ್ನ ನಾವು ತಗೊಂಡು ಒಳ್ಳೇದು ಅಥವಾ ನಮ್ಗೆ
ದೇವರು ದೇವರು ಅಂತಂದ್ರೆ ದೇವ್ರು ಬಂದು ನಿಮ್ಗೆ ಹೇಳಲ್ಲ. ನನ್ನ ಉದ್ದೇಶ ಎಲ್ರಿಗೂ ಹೇಳೋದು, ದೇವರು ತಲೆಗೆ ಬುದ್ಧಿ ಕೊಟ್ಟು ಸುಮ್ಮನಾಗಿದೆ, ನೀನ್ ನಿನಗೆ ಬಿಟ್ಟಿದ್ದೀನಿ ಅದು, ನೀನ್ ಏನ್ ಮಾಡ್ಬೇಕೋ ಮಾಡ್ಕೊ, ನಿನ್ ಬದುಕನ್ನು ನೀನ್ ರೂಪಿಸ್ಕೊ, ಇದು ಹೇಳ್ತಾನೆ. ಅದ ಅದು ನಮ್ಮ ಬಂಡಾಯ. ಆ ಈಗ ಬಂಡಾಯದ ಮಾರ್ಗ ಏನಪ್ಪಾ ಅಂದ್ರೆ, ಈ ಬರವಣಿಗೆಯಲ್ಲಿ ಬಂಡಾಯ ತರಬೇಕಂದ್ರೆ, ಈಗ ಉದಾಹರಣೆಗೆ ಹೆಣ್ಣು ಗಂಡು, ಅವಳ ಗುಲಾಮಳು ಅಂತೆಲ್ಲ ಹೇಳ್ತೀವಲ್ಲ, ಆ ಗುಲಾಮಳು ಅನ್ನೋದನ್ನ ಇವಳು ಯಾವ ರೀತಿ ಸ್ವೀಕಾರ ಮಾಡಿದಾಳ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಮ್
ಈಗ ನೀವು ನನಗೆ ಎರಡು ಥರದಲ್ಲಿ ನಿಮ್ಮನ್ನು ವಿಶ್ಲೇಷಣೆ ಮಾಡ್ಬೋದು ನಾವು. ಹೇಗಂದ್ರೆ, ನೀವು ಪ್ರೀತಿಯಿಂದ ನನ್ನನ್ನು ಕೇಳ್ತಾ ಇದ್ದೀರಿ, ನನಗೆ ನನ್ನ ವಿಷಯ ತಿಳ್ಕೊಬೇಕು, ಈ ಜನಾಂಗದ ಏನಿದೆ ಸ್ವಲ್ಪ ನರ ಹುರುಳು ಅಂತ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆದರೆ ಇನ್ನೊಂದು ರೀತಿ ತಿರ್ಚೋರು ಏನ್ರಿ ಅವ್ರನ್ನ ಕಟ್ಟುನಿಟ್ಟು ಕೂರಿಸ್ಕೊಂಡ್ಬಿಟ್ರಿ, ಅವರು ಎಷ್ಟು ಮೋಸ ಮಾಡಿದ್ರು ಗೊತ್ತಾ, ಎಷ್ಟು ಶೋಷಣೆ ಮಾಡಿದ್ರು, ಅವರಿಗೆ ಹೋಗಕ್ ಬಿಡ್ಲಿಲ್ಲ ಹೊರಗಡೆ, ಅಷ್ಟು ಅವಳನ್ನ ಪೀಡಿಸಿದ್ರು, ಇದೇನ್ ಮಾಡ್ತೀರಿ?
ಅದೇ
ಈ ಥರದಲ್ಲಿ ಬಂಡಾಯ ಇದನ್ನ ನಿರಾಕರಿಸುತ್ತೆ. ಈಗ ಹೆಂಡತಿ ಯಾವ ಕಾಲದಲ್ಲಿ ಯಾಕೆ ಸತ್ಲು ಗೊತ್ತಿಲ್ಲ ಗಂಡನ ಜೊತೆ, ಆದ್ರೆ ಅವಳನ್ನ ಕೋಲಿಂದ ಅದ್ಮಿ, ಕೋಲಿಂದ ನೂಕಿ ನಾವೇನಾರು ಸುಡ್ತೀವಲ್ಲ ಆ ರೀತಿನಲ್ಲಿ ಅವಳನ್ನ ತಳ್ಳಿ ಸಾಯಿಸಿದ್ರಲ್ಲ, ಇದು ಯಾವ ನ್ಯಾಯ, ಬೇಕಾಗಿಲ್ಲ ಇದು ಅಂತ. ಅವ್ರೇನ್ ಮಾಡಿದ್ರು ಮೊದಲು, ಗಂಡ ಇಲ್ದಿದ್ರೆ ಅವಳಿಗೆ ಬದುಕಿಲ್ಲ, ಯಾಕೆಂದ್ರೆ ಅವಳಿಗೆ ಬೇರೆ ಬೇರೆಯವರೆಲ್ಲ ಕಣ್ಣಿಡ್ತಾರೆ, ಅವಳು ವೇಶ್ಯ ಥರ ಆಗ್ತಾಳೆ ಅಂತ ಇದು ಮಾಡಿದ್ರು.
ಹ್ಮ್ ಹೌದು, ಅವಳು ಸಾಯಿ.
ಆ ಇದಕ್ಕೆ ಪರಿಹಾರ ಏನು, ಅವಳಿಗೂ ಮತ್ತೊಂದು ಮದುವೆ ಮಾಡಿ ಅನ್ನೋದು ಬಂಡಾಯ. ಅವಳಿಗೆ ಅವಳಿಗೆ ಅವಳು ಬ ಯಾಕೆ ಬೀದಿ ಪಾಲಾಗ್ಬೇಕು ಅವಳು, ಅವಳಿಗೂ ಮಾಡಿ ಆ ಆಯ್ತು. ಅವಳಿಗೆ ಮಕ್ಕಳಿದಾರ, ಅವಳಿಗೆ ಇಷ್ಟ ಇಲ್ವಾ, ಬೇಡ. ಒಂದ್ ವೇಳೆ ನಿಮಗೆ ನಿಮ್ ಜಾತಿ ಜಾತಿ ಯಾರು ಮಾಡಿದ್ದು, ಇದು ಬಂಡಾಯ, ಇಂಥವೆಲ್ಲ ನಾವು ಆಲೋಚನೆ ಮಾಡಿ ಬರೆಯಕ್ಕೆ ಶುರು ಮಾಡಿ ಎಲ್ಲ ಇದು ಮಾಡಿದ್ದಷ್ಟೇ, ಬೇರೆ ಎಲ್ಲೂ ಹೋಗ್ಬಿಡು.
ಅಮ್ಮ, ನೀವು ಹೋರಾಟ ಶುರು ಮಾಡಿದಾಗ ನಿಮಗೆ ಮದ್ವೆ ಆಗಿತ್ತಲ್ವಾ?
ಹಾ, ಮದ್ವೆ ಆಗಿತ್ತು.
ನಿಮ್ಮ ಹಸ್ಬೆಂಡ್ ಇದಕ್ಕೆಲ್ಲ
ಹಾ, ತುಂಬಾ ತುಂಬಾ ಸಹಕಾರ ಕೊಟ್ರು ಅವರು. ನಮ್ ಜೊತೆ ಜೊತೆಗೆ ಇಂಥ ಮೆಂಟಾಲಿಟಿ ಬೆಳೆಸ್ಕೊಂಡ್ರು.
ಹ್ಮ್ ಹ್ಮ್
ಅಲ್ಲಿರೋ ಕಷ್ಟ ಆಗ್ತಿತ್ತು. ಈಗ ನನ್ ಗಂಡಸ್ರ ಜೊತೆ ಮಾತಾಡೋದೇ ನಮ್ಮಲ್ಲಿ ತಪ್ಪಿತ್ತು.
ಹ್ಮ್ <laughs>
ಈಗ ಕೂತ್ಕೊಂಡು ಮಾತಾಡಿದ್ರೆ, ಏ ಏನ್ರ ಅವಳು ಅವ್ನು ಗಂಡಸ್ರ ಜೊತೆ ಮಾತಾಡ್ತಾಳೆ ಅನ್ನೋ ಕಾಲಾದಿ ಇನ್ನ ಆತ ನನ್ನ ನನ್ನ ಪ್ರಾಯದಲ್ಲಿ. ಆದ್ರೆ ನಮ್ಮನೆಯವರಿಗೆ ಗೊತ್ತಿತ್ತು, ಇವಳು ಏನಿದ್ರು ಯಾವ್ದೋ ವಿಷಯ ತಗೊಳ್ತಾ ಇದ್ದಾಳೆ, ಬರ್ ಬರಿಯಕ್ ಮಾಡ್ಕೋತಿದ್ದಾಳೆ, ಇವಳಿಗೆ ಸಹಾಯ ಮಾಡ್ಬೇಕು ಮಕ್ಕಳಿಗೂ ಹೇಳೋರು.
ನಿಮ್ಗೆ ಆತರ ಎಲ್ಲ ಎದುರಾಗಿತ್ತಾ? ಯಾರ ಜೊತೆನಾದ್ರು ಕುಂತು ಮಾತಾಡಿದಾಗ ಅಪೋಸ್ ಮಾಡೋದು?
ಹ್ಮ್ ಆ ಮಾತಾ ಹೌದು. ಹೋ ಒಂದ್ಸಾರಿ ಏನಾಯ್ತಂದ್ರೆ, ನಾವು ತಮಿಳು ನನ್ಗೆ ತುಂಬಾ ಇಷ್ಟ ಆಯ್ತು.
ಹ್ಮ್
ನಮ್ಮ ಎದುರು ಮನೇಲಿ ಒಬ್ರು ತಮಿಳಿಗರಿದ್ರು ಬಾಡಿಗೆ, ನಾವು ಬಾಡಿಗೆಗಿದ್ವಿ ಹೊಸಪೇಟೆನಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನೇನ್ ಮಾಡ್ದೆ, ಅಣ್ಣ ನನಗೆ ತಮಿಳ್ ಹೇಳ್ಕೊಡ್ತೀರಾ ಅಂದೆ. ನಾ ನನಗೆ ಮದುವೆ ಆಗಿ ಒಬ್ಬ ಮಗ ಇದ್ದ, ಪುಟ್ಟ ಮಗು.
ಹ್ಮ್ ಹ್ಮ್
ಅವರಿಗೂ ಮದುವೆ ಆಗಿ ಒಂದೆರಡು ಮಕ್ಕಳಿದ್ವು. ಆ ಅವ್ರು ತಮಿಳಿಗರವರು.
ಹ್ಮ್
ಆಯ್ತು ಅಂತ. ನಮಗೇನು ಬೇರೆ ಏನೂ ಗೊತ್ತಿಲ್ಲ, ನನ್ ಗಂಡ ಇದ್ದಾನೆ, ಮಕ್ಳಿದಾರೆ, ನನಗೇನ್ ಬೇಕು, ಆ ಕಲಿಯೋ ಉತ್ಸಾಹ ಇತ್ತಲ್ಲ.
ಅದೇ.
ಒಂದೆರಡು ದಿನ ಅವ್ರು ತಮಿಳ್ ಹೇಳ್ಕೊಟ್ರು.
ಹ್ಮ್.
ತಮಿಳ್ ಹೇಳ್ಕೊಟ್ರೆ ಮೂರನೇ ಒಂದ್ ನಾಲ್ಕೈದನೇ ದಿನಕ್ಕೆ ಅವ್ರ ಹೆಂಡತಿಗೆ ಇಷ್ಟಗಲ ಕೂದಲು ಸುಟ್ಟೋಗಿದೆ. ಏನಾಯ್ತು ಅಂದೆ ನಾನು. ಆಗಿ ಬೇರೆಯವ್ರಂದ್ರು, ರೀ ನೀವು ಮಾತಾಡ್ಬೇಡ್ರಿ ಅವ್ರ ಹತ್ರ, ನೋಡಿ ಅವ್ರ ಗಂಡ ನನ್ ನನ್ ಗಂಡ ಅವ್ರ ಜೊತೆ ಮಾತಾಡ್ತಾರೆ ಅನ್ನೋದಕ್ಕೆ ಏನೋ ಅವ್ರಿಗೆ ಸಂಬಂಧ ಇದೆ ಅಂತ ಬೆಂಕಿ ಹಚ್ಕೊಂಡ್ಬಿಟ್ಟಿದ್ಲು ಅಂದ್ರು. ಆಗ ನನಗೆ ಈ ಬದುಕಿನ ಇನ್ನೊಂದು ಮುಖ ಗೊತ್ತಾಯ್ತು. ನಾನು ಹೇಳ್ದೆ, ರೀ ಅವರು ಹಂಗಂತೆ ಅಂತ. ನೋಡ್ದ್ಯಾ, ನಮಗ್ ಗೊತ್ತೇ ಇಲ್ಲ ನಿನಗೆ ಹೀಗೆಲ್ಲ ಆಲೋಚನೆ ಮಾಡ್ತಾರೆ ಅಂತ, ಹಾ ಹೋಗ್ಬೇಡ ಅಂತಂದ್ರು. ಅಂದ್ರೆ ನಮ್ಮನೆ ಅಷ್ಟ್ರ ಮಟ್ಟಿಗೆ ಲೀಲಾಜಾಲವಾಗಿ ತಗೊಂಡ್ರ ಅದನ್ನ. ಆ ಥರದಲ್ಲಿ ಒಳ್ಳೆ ಜನಗಳು ಸಿಕ್ಕರಷ್ಟೇ ನಾವು ಮುಂದೆ ಬರಕ್ ಸಾಧ್ಯ ಆಗುತ್ತೆ. ಅದಕ್ಕೆ ಕುಟುಂಬ ಒಳ್ಳೇದಿರ್ಬೇಕು.